ಹಾಸನದ ಬೇಲೂರು ತಾಲೂಕು ಪಂಚಾಯಿತಿಯಲ್ಲಿ ಇವತ್ತು ಕೆಡಿಪಿ ಸಭೆಯನ್ನು ನಡೆಸಲಾಯಿತು. ಈ ಕೆಡಿಪಿ ಸಭೆಗೆ ಕಾಂಗ್ರೆಸ್ನ ಸದಸ್ಯರು ಕಪ್ಪು ಪಟ್ಟಿಯನ್ನ ಧರಿಸಿಕೊಂಡು ಬಂದಿದ್ರು. ಕೆಲಕಾಲ ಇಲ್ಲಿ ಗೊಂದಲದ ವಾತಾವರಣ ಕೂಡ ನಿರ್ಮಾಣ ಆಯಿತು. ಕಪ್ಪು ಪಟ್ಟಿ ಧರಿಸಿ ಸಭೆಗೆ ಬಂದಿದ್ದಾರೆ ನಾಮನಿರ್ದೇಶಿತ ಕೈ ಸದಸ್ಯರು. ಶಾಸಕರು ನಾಮನಿರ್ದೇಶಿತ ಸದಸ್ಯರ ನಡುವೆ ಮಾತಿನ ಚಕಮಕಿ ನಡೆಯಿತು. ಸಭೆಯಿಂದ ಹೊರಗೆ ಹೋಗಿ ಅಂತೇಳಿ ಶಾಸಕ ಎಚ್ ಕೆ ಸುರೇಶ್ ಹೇಳಿದ್ದಾರೆ. ಕೆಡಿಪಿ ಸಭೆಯಲ್ಲಿ ಕೆಲಕಾಲ ಗದ್ದಲ ಗೊಂದಲ ಸೃಷ್ಟಿಯಾಯಿತು. ನಂದೀಶ್, ಚೇತನ್ಗೌಡ, ನವೀನ್, ಜ್ಯೋತಿ, ಪರಮೇಶ್ವರ್, ಸುಹೇಲ್ ಪಾಷಾ ಕಪ್ಪು ಪಟ್ಟಿಯನ್ನು ಧರಿಸಿಕೊಂಡು ಬಂದಿದ್ರು. ಇದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು ಎಚ್ ಕೆ ಸುರೇಶ್ ಶಾಸಕರು. ಇವರು ಆರು ತಿಂಗಳಾದ ಮೇಲೆ ಕೆಡಿಪಿ ಸಭೆಯನ್ನು ಕರೆದಿದ್ದಾರೆ ಕರೆದಿದ್ದೀರಾ, ಯಾವುದೇ ಕಾರಣಕ್ಕೂ ಸಭೆ ಮಾಡೋದು ಬೇಡ, ಮುಂದೂಡಿ ಅಂತೇಳಿ ಕೆಡಿಪಿ ನಾಮನಿರ್ದೇಶಿತ ಸದಸ್ಯರು ಪಟ್ಟು ಹಿಡಿದರು. ಸಾರ್ವಜನಿಕ ಕೆಲಸ ಮಾಡೋಕೆ ಬಂದಿದ್ದೇನೆ, ಸಭೆ ಮುಂದೂಡೋಕೆ ನನಗೆ.
ಒಂದು ನಿಮಿಷ, ತಮ್ಮ ಹೆಸರು?
ನಂದೀಶ್.
ನಂದೀಶ್ ಅವರು.
ನೀವು ಗೊತ್ತಾಯ್ತಲ್ಲ, ನೀವು ಅಧಿಕಾರಿಗಳ ಹತ್ರ ಮಾತಾಡ್ದಂಗೆ ನಮ್ಮ ಹತ್ರ ಮಾತಾಡಬೇಡಿ.
ಪದ ಕರೆಕ್ಟಾಗಿ ಬಳಸಿ ಇಲ್ಲ ಇಲ್ಲ ನಾವು ಹೇಳ್ತಾ ನಾವು
ನಾನು ಕೆಡಿಪಿ ಸದಸ್ಯರು, ನಾನು ಸಾರ್ವಜನಿಕ ವ್ಯಕ್ತಿ. ನಾನು ಈ ಬೇಲೂರಿನಲ್ಲಿ ಇತಿಹಾಸ ಉಳ್ಳವನು, ಗೊತ್ತಿದ್ದವಂತವನು.
ಆ, ಎಲ್ಲರಿಗೂ ಗೊತ್ತಿದೆ ಇತಿಹಾಸ, ನಿಮ್ಮೊಬ್ಬರಿಗೆ ಅಲ್ಲ, ಇತಿಹಾಸ ಎಲ್ಲರಿಗೂ ಗೊತ್ತಿದೆ.
ಕರೆಕ್ಟಾಗಿ ಮಾತಾಡಿ. ಹಾ, ಗೊತ್ತಿದ್ದವನು. ಹಾ,
ನೀವೇನು ಇತಿಹಾಸ ಗೊತ್ತಿದೆ ಅಂದ್ಬಿಟ್ಟು ಏನ್ ತಲೆ ಮೇಲೆ ಹೊತ್ಕೊಂಡು ಕುತ್ಕೊಳಕ್ಕಾಗಲ್ಲ. ನೀವು ಸಮ ಒಂದ್ ನಿಮಿಷ ರೀ, ಅವಕಾಶ ಕೊಟ್ರೆ ಸಭೆ ನಡೆಸ್ತೀವಿ, ಇಲ್ಲ ಸಭೆ ಇದ್ ಮಾಡ್ತೀನಿ.
ನೀವು ಮಾತಾಡುವಾಗ ಹುಚ್ಚರಾದ್ರೆ ಅದು
ಆಯ್ತು, ಬೇಡ, ಮಾಡಿ
ಏನು
ಆಯ್ತು, ಆಯ್ತು,
ಮಾಡಿ
ಆಯ್ತು ನಾನು ಅಧಿಕಾರಿಗಳ ಸಭೆ ಮಾಡ್ತೀನಿ.
ಅಜೆಂಡಾನ ಹಾಕಿ. ಅಲ್ಲ,
ಆಯ್ತು,
ಏ, ನನ್ನ ಹಕ್ಕು, ನಾನು ಅಧ್ಯಕ್ಷ. ನಿಮ್ಗೆ ಸಮರ್ಥ ಇದೆಯಾ ನೀವು ಕುತ್ಕೊಳ್ಳಿ, ಇಲ್ಲ ಅಂದ್ರೆ ನೀವು ಹೋಗಿ.
ನಿಮ್ಮ
ನೀವು ಯಾರಿಗೆ ಕಂಪ್ಲೇಂಟ್ ಮಾಡ್ತೀರಾ ಕೊಡೋಗಿ.
ನೀವು ಹೋಗಿ ಅಂತ ಹೇಳಕ್ಕೆ ನಿಮಗೆ ಅಧಿಕಾರ ಇಲ್ಲ, ನೈತಿಕತೆ ಇಲ್ಲ ನಿಮಗೆ.
ಹೋಗಿ ಅಂತ ಹೇಳಕ್ ನಿಮಗೆ ಅಧಿಕಾರ ಇಲ್ಲ ಅಣ್ಣ, ನಿಮಗೆ ಅಧಿಕಾರ ಇಲ್ಲ, ನಿಮಗೆ ನೈತಿಕತೆ ಇಲ್ಲ.
ಅಧಿಕಾರ ಇದೆ ಅಂತ ಹೇಳಕ್ ಯಾರು ಹೋಗಿ ಅಂತ ಹೇಳಕ್ ನೀವು?
ಸದಸ್ಯರು ಇಲ್ದಲೇ ಇರೋದನ್ನ, ಸದಸ್ಯರು ಇಲ್ದಲೇ, ಕೋರಂ ಇಲ್ದಿರೋದನ್ನ ಸಭೆ ಅಂತ ಹೇಳಕ್ ಆಗೋದೇ ಇಲ್ಲ.
ನಿಮಗೇನ್ ಬರ್ಕೊಟ್ಟಿದೀವ ಬೇಲೂರ್ನ? ನಿಮಗ್ ಬರ್ಕೊಟ್ಟಿದೀವ ಬೇಲೂರ್ನ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನನಗೂ ಗೊತ್ತಿದೆ.
ದಯವಿಟ್ಟು ನೀವು ಇದನ್ನ ನೀವು ಹೇಳ್ಬಾರ್ದು.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವೇನು ಫಿಫ್ಟಿ ಒನ್ ಪರ್ಸೆಂಟ್ ಆಗಿ ನೀವೇನು ಆಡಳಿತ, ನೀವು ಆಚೆಗೆ ಹೋಗಿ ಈಚೆಗೆ ಹೋಗಿ ನಿಮಗೆ ಪ್ರಜಾಪ್ರಭುತ್ವ
ನೀವು ಒಬ್ರು ಅಧ್ಯಕ್ಷರಾಗಿ
ನಾನು ಆಚೆ ಹೋಗಿ ಅಂತ ಹೇಳ್ತಾ ಇಲ್ಲ ರೇ, ಸಭೆ ನಡೆಸ್ತೀವಿ ಅಂತ ಹೇಳ್ತಾ.
ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಸಂದರ್ಭದಲ್ಲಿ ಈಗ ಕೊಟ್ಬಿಟ್ಟು ಅಜೆಂಡಾ ನೋಡ್ಕೊಂಡು ಏನು ನಾವು ಬರೀ ಸುಮ್ಮನೆ ನೋಡ್ಕೊಂಡು ಹೋಗೋದಾ, ಅಥವಾ ಸಭೆ ಬಗ್ಗೆ ಏನಾದ್ರು ಚರ್ಚೆ ಮಾಡೋಕ್ಕಿದೆಯಾ ವಿಷಯ?
ಬೇರೆ ಅಧಿಕಾರಿಗಳು ಹೇಳಿ
ಕೆಡಿಪಿ ಸಭೆ ಕೆಡಿಪಿ ಸಭೆಯನ್ನ ನೀವು ಈಗಾಗಲೇ ಒಂದು ವರ್ಷದ ತನಕ ಮುಂದೂಡಿರೋದು ಇದು ಸಂವಿಧಾನಿಕವಾಗಿ ಒಳ್ಳೆಯದಲ್ಲ ಇದು.
ಸಂವಿಧಾನ ವಿರೋಧ ಆಗಿದೆ ಇದು.
ಹಾ,
ದಯವಿಟ್ಟು ಇದು ಯಾಕೆ ನೀವು ಕರೆದಿಲ್ಲ ಅನ್ನೋದನ್ನು ನಿಮಗೆ.
ಒಂದು ನಿಮಿಷ, ಪ್ರಶ್ನೆಗಳೆಲ್ಲದನ್ನು ಹೇಳಿ, ಆಮೇಲೆ ಒಂದೊಂದಕ್ಕೆ ಆನ್ಸರ್ನ ಕೊಡ್ತೀನಿ.
ಪ್ರತಿ ತಿಂಗಳು ಅಧಿಕಾರಿಗಳ ವರ್ಗದ ಕೆಡಿಪಿ ಸಭೆ ಸಭೆ ಕರಿಬೇಕು ಅನ್ನೋದಿದೆ.
ಏ ಬರ್ಕೊಳಪ್ಪ, ಇದು ಮಾಡಮ್ಮ, ರೆಗ್ಯುಲೇಷನ್ ಮಾಡಮ್ಮ.
ಮತ್ತೆ ತ್ರೈಮಾಸಿಕವಾಗಿ ಪ್ರತಿ ಮೂರು ತಿಂಗಳಿಗೆ ಒಮ್ಮೆ ಕರೀಲೇಬೇಕು ಅಂತಿದೆ. ನೀವೀಗ ಆರು ತಿಂಗಳಾದರೂ ಕರೆದಿಲ್ಲ, ಏಳನೇ ತಿಂಗಳಿಗೆ ಬರ್ತಾ ಇದ್ದೀರಿ. ಇದರ ಉದ್ದೇಶ ಏನು?
ಕಳೆದ ಕೆ ಡಿ ಪಿ ಸಭೆ ಆಗಿರೋದು ಯಾವ?
ಅಧಿಕಾರಿಗಳಿಗೆ ಎಚ್ಚರಿಕೆ ಇರುತ್ತೆ.
ಒಂದು ಒಂದು ನಿಮಿಷ, ತಮ್ಮ ಹೆಸರು?
ನಂದೀಶ್,
ನಂದೀಶ್ ಅವರು.
ನೀವು ಗೊತ್ತಾಯ್ತಲ್ಲ, ನೀವು ಅಧಿಕಾರಿಗಳ ಹತ್ರ ಮಾತಾಡ್ದಂಗೆ ನಮ್ಮ ಹತ್ರ ಮಾತಾಡಬೇಡಿ.
ಪದ ಕರೆಕ್ಟಾಗಿ ಬಳಸಿ. ಇಲ್ಲ ಇಲ್ಲ, ನಾವು ಹೇಳ್ತಾ ನಾವು
ನಾನು ಕೆಡಿಪಿ ಸದಸ್ಯರು, ನಾನು ಸಾರ್ವಜನಿಕ ವ್ಯಕ್ತಿ. ನಾನು ಈ ಬೇಲೂರಿನಲ್ಲಿ ಇತಿಹಾಸ ಉಳ್ಳವನು, ಗೊತ್ತಿದ್ದವಂತವನು.
ಆ, ಎಲ್ಲರಿಗೂ ಗೊತ್ತಿದೆ ಇತಿಹಾಸ, ನಿಮ್ಮೊಬ್ಬರಿಗೆ ಅಲ್ಲ, ಇತಿಹಾಸ ಎಲ್ಲರಿಗೂ ಗೊತ್ತಿದೆ.
ಕರೆಕ್ಟಾಗಿ ಮಾತಾಡಿ. ಗೊತ್ತಿದ್ದವನು. ಹಾ,
ನೀವೇನು ಇತಿಹಾಸ ಗೊತ್ತಿದೆ ಅಂದ್ಬಿಟ್ಟು ಏನ್ ತಲೆ ಮೇಲೆ ಹೊತ್ಕೊಂಡು ಕುತ್ಕೊಳಕ್ಕಾಗಲ್ಲ. ನೀವು ಸಮ ಒಂದ್ ನಿಮಿಷ ಅವಕಾಶ ಕೊಟ್ರೆ ಸಭೆ ನಡೆಸ್ತೀವಿ.
ನೀವು ಮಾತಾಡುವಾಗ ಹುಚ್ಚರಾಗಿರೆ.
ಇಲ್ಲ
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಹಾಸನ ಜಿಲ್ಲೆಯ ಪ್ರತಿನಿಧಿ ಸಂತೋಷ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸಂತೋಷ್, ಗಮನಿಸ್ತಾ ಇದ್ವಿ, ಮಾತಿನ ಚಕಮಕಿ ಜೋರಾಗಿ ನಡೀತಾ ಇದೆ, ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳಿ.
ಸಂಪತ್, ಏನು ಬೇಲೂರು ತಾಲೂಕಿನ ಪಟ್ಟಣ ಪಂಚಾಯಿತಿಯಲ್ಲಿ ಏನು ಇವತ್ತು ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಏನು ಕೆಡಿಪಿ ಸಭೆಯನ್ನ ಕರೆಯಲಾಗಿತ್ತು ಶಾಸಕ ಹುಲ್ಲಳ್ಳಿ ಸುರೇಶ್ ಅವರ ಅಧ್ಯಕ್ಷತೆಯಲ್ಲಿ. ಅದರಲ್ಲಿ ಅಭಿವೃದ್ಧಿಗೆ ಬದಲಾಗಿ ಒಂದ್ ರೀತಿ ಗದ್ದಲ ಕೋಲಾಹಲ ನಡೆದಿದೆ ಅಂತಾನೆ ಹೇಳ್ಬೋದು. ಏನು ಕಳೆದ ಆರು ತಿಂಗಳಿನಿಂದ ಒಂದು ಕೆಡಿಪಿ ಸಭೆಯನ್ನ ಕರೆಯಕ್ಕಾಗಿರ್ಲಿಲ್ಲ. ಕಾರಣ ಇದರಿಂದ ಚುನಾವಣೆ, ನೀತಿ ಸಂಹಿತೆ ಹಲವು ಕಾರಣಗಳನ್ನ ಶಾಸಕ ಸುರೇಶ್ ಹುಲ್ಲಳ್ಳಿ ಸುರೇಶ್ ಅವರು ಹೇಳಿದ್ದಾರೆ. ಆದ್ರೆ ಕಾಂಗ್ರೆಸ್ನ ನಾಮನಿರ್ದೇಶಿತ ಸದಸ್ಯರೇನಿದ್ದಾರೆ, ನಂದೀಶ್, ಚೇತನ್, ನವೀನ್, ಜ್ಯೋತಿ, ಪರಮೇಶ್ ಮತ್ತೆ ಸುಹಲ್ ಸೇರಿದಂತೆ ಹಲವರು ಸಭೆಗೆ ಹಾಜರಾಗುವ ಮುನ್ನವೇ ಕಪ್ಪು ಪಟ್ಟಿಯನ್ನು ಪ್ರದರ್ಶನ ಮಾಡಿ ಶಾಸಕ ಸುರೇಶ್ ಅವರಿಗೆ ಪ್ರಶ್ನೆಗಳ ಸುರಿಮಳೆ ಸುರಿಮಳೆಯನ್ನೇ ಇಟ್ಟಿದ್ರು. ಕಳೆದ ಆರು ವರ್ಷಗಳ ಆರು ತಿಂಗಳಿನಿಂದ ಏನು ಕೆಡಿಪಿ ಸಭೆಯನ್ನ ಕರೆದಿಲ್ಲ, ಕ್ಷೇತ್ರದಲ್ಲಿ ಹಲವಾರು ಸಮಸ್ಯೆಗಳಿದೆ, ಆದ್ರೂ ಕೂಡ ನೀವು ಕ್ಷೇತ್ರದಲ್ಲಿ ಇರುವ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋದಾಗಿರ್ಲಿ ಅಥವಾ ಹ್ಮ್ ಯಾವುದೇ ರೀತಿಯ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ ಅಂತಕ್ಕಂತಹ ಒಂದು ಆ ಆರೋಪವನ್ನ ಮಾಡಿ ಸುರೇಶ್ ಅವರಿಗೆ ಸಭೆಯಲ್ಲಿ ತರಾಟೆಗೆ ತೆಗೆದುಕೊಂಡಿದ್ರು. ಇದರಿಂದ ಆ ರೊಚ್ಚಿಗೆದ್ದಂತಹ ಸುರೇಶ್ ಅವರು, ನೀವು ಸಭೆ ಸಭೆ ನಡೆಯಲಿಕ್ಕೆ ನಡೆದೇ ಇರುವುದಕ್ಕೆ ಹಲವು ಕಾರಣಗಳಿದೆ, ಅವುಗಳನ್ನೆಲ್ಲ ವಿವರಿಸ್ತೀನಿ, ಆದ್ರೆ ನೀವು ಅದನ್ನು ಮೀರಿ ನೀವು ಇಲ್ಲ ಕಪ್ಪು ಪಟ್ಟಿ ಪ್ರದರ್ಶನ ಮಾಡ್ತೀವಿ, ಸಭೆಯನ್ನ ಮುಂದೂಡಿ ಅಂತ ಅಂದ್ರೆ ಮುಂದೂಡಕ್ ಆಗಲ್ಲ, ಸಭೆಯನ್ನ ಮುಂದೂಡ್ಲಿಕ್ಕೆ ನನ್ಗೇನು ಹುಚ್ಚು ನಾಯಿ ಕಡ್ದಿಲ್ಲ, ನೀವು ಸಭೆಯಲ್ಲಿ ಇರೋದಾದ್ರೆ ಇರಿ, ಇಲ್ಲ ಅಂದ್ರೆ ಎದ್ದು ಹೊರ ನಡೆಯಿರಿ ಅಂತಕ್ಕಂತ ಹೇಳಿಕೆಯನ್ನ ನೀಡಿದ್ರು. ಇದೇ ವಿಚಾರಕ್ಕೆ ಎರಡು ಟೀಮ್ಗಳ ನಡುವೆ ಸಾಕಷ್ಟು ವಾದ ವಿವಾದಗಳು ನಡೆದು ಕೊನೆಗೆ ಆ ಸಭೆ ಒಂದು ರೀತಿಯ ಗೊಂದಲದ ವಾತಾವರಣ ಸೃಷ್ಟಿಯಾಗಿದ್ದಂತೂ ಸತ್ಯ. ಸಂಪತ್.
Thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ನಲ್ಲಿ ಕೆಡಿಪಿ ಸಭೆಯಲ್ಲಿ ಮಾತಿನ ಚಕಮಕಿ ನಡೆದಿದೆ. ಇದಕ್ಕೆಲ್ಲ ಕಾರಣ ಅಂತ ಹೇಳಿದ್ರೆ ಇಷ್ಟು ದಿವಸ ಯಾಕೆ ಮಾಡಲಿಲ್ಲ ಮೀಟಿಂಗು, ಈಗ ಸಡನ್ ಆಗಿ ಮೀಟಿಂಗ್ ಕರೆದ್ರೆ ನಾವು ಬರಬೇಕಾ ಅಂತ ಕೇಳಿದ್ದಾರೆ ನಾಮನಿರ್ದೇಶಿತ ಕಾಂಗ್ರೆಸ್ನ ಸದಸ್ಯರು.
ಫಿಫ್ಟಿ ಒನ್ ಪರ್ಸೆಂಟ್ ಆಗಿ ನೀವೇನು ಆಡಳಿತ, ನೀವು ಆಚೆಗೆ ಹೋಗಿ ಈಚೆಗೆ ಹೋಗೋದಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಧಿಕಾರಿಗಳಿಗೆ ಎಚ್ಚರಿಕೆ ಇರುತ್ತೆ.
ನಾನು ಆಚೆ ಹೋಗಿ ಅಂತ ಹೇಳ್ತಾ ಇಲ್ಲ ರೇ, ಸಭೆ ನಡೆಸ್ತೀವಿ ಅಂತ ಹೇಳ್ತಾ
ಒಂದು ಒಂದು ನಿಮಿಷ, ತಮ್ಮ ಹೆಸರು?
ನಂದೀಶ್,
ನಂದೀಶ್ ಅವರು.
ನೀವು ಗೊತ್ತಾಯ್ತಲ್ಲ, ನೀವು ಅಧಿಕಾರಿಗಳ ಹತ್ರ ಮಾತಾಡ್ದಂಗೆ ನಮ್ಮ ಹತ್ರ ಮಾತಾಡ್ಬೇಡಿ.
ಅಲ್ಲ ಅಲ್ಲ ಅಲ್ಲ, ನೀವ್ ಹೇಳ್ತಾ ಇರೋದು ಮನೆ ಹತ್ರ ಕರ್ಸ್ಕೊಂಡು ನಾನ್ ಮನೆ ಹತ್ರಕ್ಕೆ ಯಾರು
ನಾವು ಕೆಡಿಪಿ ಸದಸ್ಯರು, ನಾನು ಸಾರ್ವಜನಿಕ ವ್ಯಕ್ತಿ, ನಾನು ಈ ಬೇಲೂರಿನಲ್ಲಿ ಇತಿಹಾಸ ಉಳ್ಳವನು, ಗೊತ್ತಿದ್ದವಂತವನು, ಕರೆಕ್ಟಾಗಿ ಮಾತಾಡಿ.
ಆ, ಎಲ್ಲರಿಗೂ ಗೊತ್ತಿದೆ ಇತಿಹಾಸ, ನಿಮ್ಮೊಬ್ಬರಿಗೆ ಅಲ್ಲ, ಇತಿಹಾಸ ಎಲ್ಲರಿಗೂ ಗೊತ್ತಿದೆ.
ಹಾ, ಗೊತ್ತಿದ್ದವನು. ಹಾ,
ನೀವೇನು ಇತಿಹಾಸ ಗೊತ್ತಿದೆ ಅಂದ್ಬಿಟ್ಟು ಏನ್ ತಲೆ ಮೇಲೆ ಹೊತ್ಕೊಂಡು ಕುತ್ಕೊಳಕ್ಕಾಗಲ್ಲ. ನೀವು ಸಮ ಒಂದ್ ನಿಮಿಷ ಅವಕಾಶ ಕೊಟ್ರೆ ಸಭೆ ನಡೆಸ್ತೀವಿ, ಇಲ್ಲ ಸಭೆ ಇದ್ ಮಾಡ್ತೀನಿ.
ನೀವು ಮಾತಾಡುವಾಗ ಹುಚ್ಚರಾಗಿರೆ. ಆಯ್ತು, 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 ಅಜೆಂಡಾನ ಹಾಕಿ ಅಲ್ಲ ನಿಂತ್ಕೊಂಡು
ಏನು ಆಯ್ತು, ನೀವು ನಾನು ಅಧಿಕಾರಿಗಳ ಸಭೆ ಮಾಡ್ತೀನಿ. ಏ, ನನ್ನ ಹಕ್ಕು, ನಾನು ಅಧ್ಯಕ್ಷ, ನಿಮ್ಗೆ ಸಮರ್ಥ ಇದೆಯಾ ನೀವು ಕುತ್ಕೊಳ್ಳಿ, ಇಲ್ಲ ಅಂದ್ರೆ ನೀವು ಹೋಗಿ, ನೀವು ಯಾರಿಗೆ ಕಂಪ್ಲೇಂಟ್ ಕೊಡ್ತೀರಾ ಕೊಡೋಗಿ.
ನೀವು ಹೋಗಿ ಅಂತ ಹೇಳಕ್ಕೆ ನಿಮಗೆ ಅಧಿಕಾರ ಇಲ್ಲ, ನೈತಿಕತೆ ಇಲ್ಲ ನಿಮಗೆ, ಅಧಿಕಾರ ಇದೆ ಅಂತ ಹೇಳಕ್ ಯಾರು ಹೋಗಿ ಅಂತ ಹೇಳಕ್ ನೀವು?
ಮತ್ತೆ ಮತ್ತೆ ನೀವ್ ಹೇಳ್ತಾ ಇದ್ದೀರ ಹೋಗ್ತೀವಿ ಅಂತ.
ನಿಮಗೆ ಬರ್ಕೊಟ್ಟಿದೀವ ಬೇಲೂರ್ನ? ನಿಮಗೆ ಬರ್ಕೊಟ್ಟಿದೀವ ಬೇಲೂರ್ನ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನನಗೂ ಗೊತ್ತಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವೇನು fifty one percent.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.